ರಾಜ್ಯದಲ್ಲಿ ಒಳ ಮೀಸಲಾತಿ ಹೆಸರಿನಲ್ಲಿ ಆರಂಭಿಸಲಾಗಿರುವ ಸಮೀಕ್ಷೆ ಸಂವಿಧಾನ ಮತ್ತು ಕಾನೂನು ಉಲ್ಲಂಘನೆಯಾಗಿದೆ ಎಂದು ಪರಿಶಿಷ್ಟ ಜಾತಿಗಳು ಹಾಗೂ ಬುಡಕಟ್ಟುಗಳ ಸಂಘ ಸಂಸ್ಥೆಗಳ ಒಕ್ಕೂಟ ಆಪಾದಿಸಿದೆ. ಮಂಗಳೂರಿನಲ್ಲಿ ಇಂದು ಮಾಧ್ಯಮಗಳ ಜೊತೆ ಮಾತನಾಡಿದ ಒಕ್ಕೂಟದ ಅಧ್ಯಕ್ಷ ಲೋಲಾಕ್ಷ ಅವರು, ಒಳ ಮೀಸಲಾತಿ ಸಮೀಕ್ಷೆಯ ನೇತೃತ್ವ ವಹಿಸಿರುವ ನಿವೃತ್ತ ನ್ಯಾಯಮೂರ್ತಿ ಎಚ್ ಎಸ್ ನಾಗಮೋಹನ್ ದಾಸ್ ಅವರು ಸಂದರ್ಶನವೊಂದರಲ್ಲಿ ಧರ್ಮಾಚರಣೆಯಲ್ಲಿ ಕ್ರೈಸ್ತರಾಗಿದ್ರೂ ಅದಕ್ಕೆ ಸಂಬಂಧಿಸಿದ ಪ್ರಮಾಣ ಪತ್ರ ಪಡೆದಿದ್ದರೆ ಸರ್ಕಾರದ ಪ್ರಯೋಜನಗಳನ್ನು ಪಡೆಯಲು ಪರಿಶಿಷ್ಟ ಜಾತಿ ಎಂದು ಬರೆಸಬಹುದು ಎಂದಿದ್ದಾರೆ. ಇದು ಸಂವಿಧಾನ ಮತ್ತು ಕಾನೂನು ಬಾಹಿರ ಎಂದು ಆರೋಪಿಸಿದ್ರು. ಇದರಿಂದ ನಿಜವಾಗಿ ಮೀಸಲಾತಿ ಸೌಲಭ್ಯ ದೊರೆಯಬೇಕಾದವರಿಗೆ ವಂಚನೆಯಾಗುತ್ತಿದೆ. ಅಧ್ಯಕ್ಷರು ಈ ವಂಚನೆಯನ್ನ ಸಮರ್ಥಿಸುವ ಮಾತುಗಳನ್ನು ಆಡುತ್ತಿರುವುದು ಖೇದಕರ ಎಂದು ಲೋಲಾಕ್ಷ ಬೇಸರವನ್ನು ವ್ಯಕ್ತಪಡಿಸಿದ್ರು. ಕಾಂತಪ್ಪ ಅಲಂಗಾರು, ಅನಿಲ್ ಕಂಕನಾಡಿ, ಪ್ರದೀಪ್ ಕಾಪಿಕಾಡು, ಸುಂದರ ಮೇರ, ಅಶೋಕ್ ಕೊಂಚಾಡಿ, ಮೋಹನ್ ಅಂಗಯ್ಯ ಸ್ವಾಮಿ ಉಪಸ್ಥಿತರಿದ್ದರು.
ದಕ್ಷಿಣ ಕನ್ನಡದ ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶನಾಲಯದ ಪೊಲೀಸ್ ಅಧೀಕ್ಷಕರಿಗೆ ಮನವಿ ಕೊಟ್ಟಿದ್ದೇವೆ. ಕಾನೂನು ಪ್ರಕಾರ ಗೌರವಾನ್ವಿತ ಎಚ್ ಎನ್ ನಾಗಮೋಹನ್ ದಾಸ್ ಅವರು ಪರಿಶಿಷ್ಟರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ. ಅವರು ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟುಗಳ ದೌರ್ಜನ್ಯ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತು ಅದರಲ್ಲಿ ಎರಡು ಸಾವಿರದ ಹದಿನೈದರ ತಿದ್ದುಪಡಿ ಸೇರಿದಂತೆ ಅವರು ಅಪರಾಧವನ್ನು ಎಸಗಿದ್ದಾರೆ. ಅವರ ವಿರುದ್ಧ ಕಾನೂನಿನಂತೆ ಕ್ರಮ ಕೈಗೊಳ್ಳುವ ಜವಾಬ್ದಾರಿ ಡಿ ಸಿ ಆರ್ ಇ ಪೊಲೀಸರಿಗೆ ಇದೆ. ಅದಕ್ಕಾಗಿ ನಿನ್ನೆ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲಿಕ್ಕೆ ಯಾವ ಸೆಕ್ಷನ್ನಲ್ಲಿ ಅವರು ಅಪರಾಧ ಮಾಡಿದ್ದಾರೆ ಎಂಬುದನ್ನು ಕೂಡ ನಾವು ಬರೆದಿದ್ದೇವೆ. ಇದು ಸಾವಿರದ ಒಂಬೈನೂರ ಐವತ್ತರ ಪ್ರೆಸಿಡೆನ್ಷಿಯಲ್ ನೋಟಿಫಿಕೇಶನ್. ರಾಜೇಂದ್ರ ಪ್ರಸಾದ್ ಅವರು ರಾಷ್ಟ್ರಪತಿಯಾಗಿದ್ದಾಗ ಸಹಿ ಹಾಕಿದಂಥ ನೋಟಿಫಿಕೇಶನ್. ಈ ನೋಟಿಫಿಕೇಶನ್ ಅನ್ನ ತಿರುಚುವಂಥದ್ದು, ಅದಕ್ಕೆ ತಿದ್ದುಪಡಿ ತರುವಂಥದ್ದು ಸನ್ಮಾನ್ಯ ನಾಗಮೋಹನ್ ದಾಸ್ ಅವರ ಆಯೋಗಕ್ಕೂ ಇಲ್ಲ, ರಾಜ್ಯ ಸರ್ಕಾರಕ್ಕೂ ಇಲ್ಲ, ಸ್ವತಃ ಪಾರ್ಲಿಮೆಂಟಿಗೆ ಇಲ್ಲ. ನಾನು ಹಿಂದಿನ ಒಂದು ಹಿಂದಿನ ಇದರಲ್ಲಿ ನಾವು ಮಾತಾಡಿದ್ದೆ. ಇದು ಪ್ರೆಸಿಡೆನ್ಷಿಯಲ್ ನೋಟಿಫಿಕೇಶನ್ ಅನ್ನು ತಿರುಚುವಂತ ಅಧಿಕಾರ ಪಾರ್ಲಿಮೆಂಟಿಗೆ ಇಲ್ಲ ಎಂಬುದನ್ನ ಸಂವಿಧಾನದ ವಿಧಿ article three forty one sub clause two ನಲ್ಲಿ ಬಹಳ ಸ್ಪಷ್ಟಪಡಿಸಲಾಗಿದೆ. ಪಾರ್ಲಿಮೆಂಟಿಗೆ ಇಲ್ಲದಂತ ಒಂದು ಅಧಿಕಾರವನ್ನ ಒಂದು ಯಕಶ್ಚಿತ್ ಆಯೋಗದ ಒಬ್ಬ ಅಧ್ಯಕ್ಷ ಮಾಡ್ತಾ ಇದ್ದಾರಂದ್ರೆ ಏನರ್ಥ?